ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಜ್ಞಾನಿಗಳಾದಂತಹ ಚನ್ನಬಸವಣ್ಣನವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಹೀಗಿದೆ: ಅಂಗಾಶ್ರಯವಳಿದು ಲಿಂಗಾಶ್ರಯವಾದ ಬಳಿಕ, ಅಂಗಾಶ್ರಯವಳಿದು ಲಿಂಗಾಶ್ರಯವಾದ ಬಳಿಕ ಆ ಅಂಗಕ್ಕೆ ಲಿಂಗಾಚಾರವಲ್ಲದೆ ಅಂಗಕ್ರಿಯೆ ಎಂಬುದಿಲ್ಲ ನೋಡ. ಲಿಂಗದಲ್ಲಿ ನೈಷ್ಠಿಕವಂತನಾದ ಬಳಿಕ ಎಂತೂ ಅನಾಚಾರವ ಜರಿದು ಆಚಾರವನರಿತ ಬಳಿಕ ನಮ್ಮ ಕೂಡಲ ಚನ್ನ ಸಂಗನ ಶರಣರು ಅನ್ಯವನಾಚರಿಸುವವರಲ್ಲ. ಅಂಗಾಶ್ರಯವಳಿದು ಲಿಂಗಾಶ್ರಯವಾದ ಬಳಿಕ ಆ ಅಂಗಕ್ಕೆ ಲಿಂಗಾಚಾರವಲ್ಲದೆ ಅಂಗಕ್ರಿಯೆ ಎಂಬುದಿಲ್ಲ ನೋಡ. ಲಿಂಗದಲ್ಲಿ ನೈಷ್ಠಿಕವಂತನಾದ ಬಳಿಕ ಎಂತು ಅನಾಚಾರವ ಜರಿದು ಆಚಾರವನರಿತ ಬಳಿಕ ನಮ್ಮ ಕೂಡಲ ಚನ್ನ ಸಂಗನ ಶರಣರು ಅನ್ಯವಾಚರಿಸುವವರಲ್ಲ. ನಮ್ಮ ಶರಣರು ಅನ್ಯವನಾಚರಿಸುವವರಲ್ಲ. ಈ ವಚನದಲ್ಲಿ ಅಂಗಾಶ್ರಯ ಅಂದರೆ ಶಬ್ದಾರ್ಥವನ್ನು ನೋಡೋದಾದರೆ, ಅಂಗಾಶ್ರಯ ಅಂದರೆ ದೇಹಾಭಿಮಾನ, ಅಂಗಭೋಗಕ್ಕಾಗಿ ಅಥವಾ ಜೀವನ ವಿನಿಯೋಗ. ಲಿಂಗಾಶ್ರಯ ಅಂದರೆ ಶಿವಾನುಭವ, ಲಿಂಗಭೋಗಕ್ಕಾಗಿ ವಿನಿಯೋಗ. ನೈಷ್ಠಿಕ ಅಂದರೆ ದೃಢವಾದಂತಹ ನಿಲುವು, ಅಚಲವಾದಂತಹ ಭಕ್ತಿ. ಬಳಿಕೆ ರೂಢಿ ಉಪಯೋಗದ ಕ್ರಮ. ಅನಾಚಾರ ಅಂದರೆ ತಪ್ಪು ನಡತೆ, ಕ್ರಮ ತಪ್ಪಿ ನಡೆಯುವಂಥದ್ದು, ದುರ್ಮಾರ್ಗದಲ್ಲಿ ನಡೆಯುವಂಥದ್ದು, ನೀತಿ ನಿಯಮಗಳನ್ನು ಉಲ್ಲಂಘಿಸಿ ನಡೆಯುವಂಥದ್ದು, ಕೆಟ್ಟದಾದಂತಹ ಒಂದು ನಡತೆ. ಜರಿಯೋದು ಅಂದರೆ ನಿಂದಿಸೋದು, ಧಿಕ್ಕರಿಸೋದು. ಆಚಾರ ಅಂದರೆ ಸರಿಯಾದ ಮಾರ್ಗದಲ್ಲಿ ನಡೆಯೋದು, ನೀತಿ ನಿಯಮಗಳನ್ನು ಸರಿಯಾಗಿ ಪಾಲಿಸೋದು, ಸನ್ಮಾರ್ಗದಲ್ಲಿ ನಡೆಯೋದು, ಒಳ್ಳೆಯ ನಡತೆಯನ್ನು ಜೀವನದಲ್ಲಿ ಇಟ್ಕೊಳ್ಳೋದು. ವಚನದ ತಾತ್ಪರ್ಯವನ್ನು ನಾವು ನೋಡೋದಾದ್ರೆ ನೋಡಿ, ಸಾಮಾನ್ಯವಾಗಿ ಈ ಲೋಕದ ಸಕಲ ಜೀವಿಗಳು ಕೂಡ ತಮ್ಮ ದೇಹಗಳ ಪೋಷಣೆಗಾಗಿ ಜೀವನವಿಡೀ ಶ್ರಮಿಸುತ್ತೆ, ಪ್ರಯತ್ನಿಸುತ್ತೆ. ಆದರೆ ಈ ಜೀವಿಗಳಿಗೆ ತಿಳಿದಿಲ್ಲ ದೇಹವು ಶಾಶ್ವತ ಅಲ್ಲ ಅಂತ. ಕ್ರಮೇಣ ಕ್ಷೀಣಿಸಿ ಕೊನೆಯಲ್ಲಿ ಕುಸಿದು ಬೀಳುವುದು. ಅದರ ಆಶ್ರಯವು ದೀರ್ಘಕಾಲವಾದುದಲ್ಲ, ಅಲ್ಪಾವಧಿ. ಅನಿತ್ಯವಾಗಿರುವ ದೇಹದ ಆಶ್ರಯವನ್ನ ನಿತ್ಯವೆಂದು ನಂಬಿ ಅದನ್ನ ಪೋಷಿಸಲು ಪ್ರಯತ್ನಪಟ್ಟು ಇಡೀ ಜೀವಮಾನದ ಆಯುಷ್ಯವನ್ನೇ ವ್ಯರ್ಥವಾಗಿ ಕಳೆದು ಮಾಡಬಾರದ ಕರ್ಮಗಳನ್ನ ಮಾಡಿ ಅದರ ಪ್ರತಿಫಲನು ಅನುಭವಿಸಲು ಜನ್ಮ ಜನ್ಮಾಂತರಗಳಲ್ಲಿ ಜನನ ಮರಣಗಳ ನೋವನ್ನು ಅನುಭವಿಸುವವು. ಆ ಎಲ್ಲ ಜೀವಿಗಳಲ್ಲಿ ಮಾನವ ಜೀವಿಯೂ ಕೂಡ ಅದೇ ರೀತಿಯಲ್ಲಿ ಅನುಸರಿಸಿ ಅನುಭವಿಸುತ್ತಿರುವುದನ್ನು ಕಂಡು ಪೂರ್ವ ಪ್ರಜ್ಞೆಯನ್ನ ಹೊಂದಿರುವಂತಹ ಸದ್ಗುರುವು ತಾನು ಕಂಡುಕೊಂಡಿರುವ ಲಿಂಗ ಮಧ್ಯೆ ಜಗತ್ಸವರ್ಮ್ ಎಂಬ ಸತ್ಯವನ್ನ, ಆ ಲಿಂಗದ ಶಾಶ್ವತತೆಯನ್ನ ತಿಳಿದುಕೊಂಡು ಆತ್ಮಚೈತನ್ಯವಾಗಿದೆ, ಸರ್ವಾಂತರ್ಯಾಮಿಯಾಗಿದೆ. ಅಣು ಅಣುವಾಗಿ ಅಂದರೆ ಇರುವೆಗಿಂತಲೂ ಚಿಕ್ಕದಾಗಿ, ಮಹಾ ಮಹತ್ತರವಾಗಿ ಅಂದರೆ ಆನೆಗಿಂತಲೂ ಅತಿ ದೊಡ್ಡದಾಗಿ ಇರುವಂಥದ್ದು.
ಅದು ನಿರಾಕಾರವಾಗಿದ್ದರೂ ಕೂಡ ಸಾಕಾರ ದೇಹಗಳಲ್ಲಿ ಸಾಕಾರ ನಿರಾಕಾರ ಜೀವಿಗಳಲ್ಲಿ ಅವ್ಯಕ್ತವಾಗಿ ಅಡಗಿರುವಂತಹದು. ಅದನ್ನೇ ಇಷ್ಟಲಿಂಗವೆಂದು ತಿಳಿದು ದೇಹದಲ್ಲಿ ಧರಿಸಿಕೊಂಡು ತನ್ಮೂಲಕ ಪ್ರಾಣದಲ್ಲಿ ಬರೆಸಿಕೊಂಡು ಭಾವದಲ್ಲಿ ಬರೆಸಿಕೊಂಡಾಗ ಸಾಕಾರ ದೇಹದಲ್ಲಿಯೂ ಸಾಕಾರ ನಿರಾಕಾರ ಪ್ರಾಣದಲ್ಲಿಯೂ ನಿರಾಕಾರ ಭಾವದಲ್ಲಿಯೂ ಲಿಂಗವೇ ಆಗಿ ನೆಲೆಗೊಳ್ಳುವುದು. ಆ ಲಿಂಗವನ್ನೇ ನಂಬಿ ಅದರ ಆಶ್ರಯದಲ್ಲಿಯೇ ಜೀವನವನ್ನು ನಡೆಸಿದಲ್ಲಿ ಜೀವನವು ಪಾವನವಾಗುವುದು. ಜನ್ಮ ಜನ್ಮಾಂತರಗಳಲ್ಲಿ ಬರುವ ನೋವು ತಪ್ಪುವುದು ಎಂಬುದನ್ನು ಮನಗೊಂಡು ತನ್ನಂತೆಯೇ ಇತರರನ್ನ ಮಾಡಿಕೊಳ್ಳಲು ಲಿಂಗವನ್ನ ಅದರ ಮಹಿಮೆಯನ್ನ ತಿಳಿಯಲು ಲಿಂಗವನ್ನು ಬಯಸಿ ಬಂದವರಿಗೆ ಧಾರಣೆ ಮಾಡುವುದು. ಲಿಂಗದ ಮಾರ್ಗದಲ್ಲಿ ನಡೆಯಬೇಕು, ಅಂಗದ ಮಾರ್ಗದಲ್ಲಿ ನಡೆಯಬಾರದು. ಅಂಗದ ಮಾರ್ಗವೆಂದರೆ ಅನೃತ, ಅನ್ಯ, ಹಿಂಸೆ, ಪರಧನಾಸೆ, ಪರಸತಿಯರ ಸಂಘ ಮುಂತಾದ ಅನಾಚಾರಗಳು. ಅವುಗಳನ್ನು ತೊರೆದು ಧಿಕ್ಕರಿಸಿ ಲಿಂಗದ ಮಾರ್ಗದಲ್ಲಿ ನಾವು ನಡೆಯಬೇಕು. ಲಿಂಗದ ಮಾರ್ಗವೆಂದರೆ ಯಾವುದು? ಸತ್ಯ, ಅಹಿಂಸೆ, ಸ್ವಸಂಪಾದನೆ, ಸ್ವಸ್ತ್ರೀ ಸಂಘ, ಪರೋಪಕಾರ, ಸಕಲ ಜೀವಿಗಳಿಗೆ ಲೇಸನ್ನ ಬಯಸುವುದು ಮುಂತಾದಂತಹ ಆಚಾರಗಳು. ಅವುಗಳನ್ನು ಅನುಸರಿಸಲೇಬೇಕು ಎಂದು ಉಪದೇಶಿಸುವುದು. ಹೀಗೆ ಗುರುಪದೇಶವನ್ನ ಪಡೆದು ಲಿಂಗವನ್ನ ಧರಿಸಿಕೊಂಡ ಬಳಿಕ ಲಿಂಗದ ಮಾರ್ಗದಲ್ಲಿಯೇ ಜೀವನದುದ್ದಕ್ಕೂ ಕೂಡ ನಡೆಯಬೇಕು. ಅಪ್ಪಿತಪ್ಪಿಯೂ ಕೂಡ ಅಂಗದ ಮಾರ್ಗದಲ್ಲಿ, ಅಂದ್ರೆ ಅಂಗದ ಮಾರ್ಗ ಅಂದ್ರೆ ಯಾವುದು? ದುರ್ಮಾರ್ಗ, ಕೆಟ್ಟದಾದಂತಹ ಮಾರ್ಗ, ಇದರಲ್ಲಿ ನಾವು ನಡೆಯಬಾರದು. ಇದು ಅಚಲವಾದ ಭಕ್ತಿಯುಳ್ಳ ನಿಷ್ಠಾವಂತನ ಲಕ್ಷಣವು. ಹೀಗೆ ನಿಷ್ಠಾವಂತ ಭಕ್ತನಾದ ಬಳಿಕವೂ ಅಂಗನಾಮ ದೇಹಾಭಿಮಾನವನ್ನ ಹಿಡಿದು ದುರ್ಮಾರ್ಗವನ್ನೇ ಬಳಸಿಕೊಂಡು ಹೋದರೆ ಅದು ನಿಜವಾದ ನಿಷ್ಠಾವಂತ ಭಕ್ತನ ಲಕ್ಷಣವಲ್ಲ. ಆದುದರಿಂದ ನಿಷ್ಠಾವಂತ ಭಕ್ತರು ಎಂದೆಂದಿಗೂ ಯಾವುದೇ ಕಾರಣಕ್ಕೂ ಪ್ರಾಣವು ಹೋಗುವ ಸಂದರ್ಭ ಒದಗಿದಾಗಲೂ ಕೂಡ ದುರ್ಮಾರ್ಗದಲ್ಲಿ ನಡೆಯಲು ಇಚ್ಛಿಸದೆ ಸನ್ಮಾರ್ಗದಲ್ಲಿಯೇ ಕೊನೆವರೆಗೆ ನಡೆದು ಲಿಂಗವನ್ನ ಮುಟ್ಟಿ ಲಿಂಗದಲ್ಲಿ ಸೇರುವರು ಎಂಬುದು ಸತ್ಯವಾಗಿದೆ ಎಂಬುದು ಈ ಒಂದು ಚನ್ನಬಸವಣ್ಣನವರ ವಚನದ ಭಾವಾರ್ಥವಾಗಿದೆ. ಮತ್ತೊಮ್ಮೆ ನಾನು ವಚನವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅಂಗಾಶ್ರಯವಳಿದು ಲಿಂಗಾಶ್ರಯವಾದ ಬಳಿಕ, ಅಂಗಾಶ್ರಯವಳಿದು ಲಿಂಗಾಶ್ರಯವಾದ ಬಳಿಕ ಆ ಅಂಗಕ್ಕೆ ಲಿಂಗಾಚಾರವಲ್ಲದೆ ಅಂಗಕ್ರಿಯೆ ಎಂಬುದಿಲ್ಲ ನೋಡ. ಲಿಂಗದಲ್ಲಿ ನೈಷ್ಠಿಕವಂತನಾದ ಬಳಿಕ ಎಂತೋ ಅನಾಚಾರವ ಜರಿದು ಆಚಾರವನರಿತ ಬಳಿಕ ನಮ್ಮ ಕೂಡಲ ಚನ್ನ ಸಂಗನ ಶರಣರು ಅನ್ಯವನಾಚರಿಸುವವರಲ್ಲ. ನಮ್ಮ ಕೂಡಲ ಚನ್ನ ಸಂಗನ ಶರಣರು ಅನ್ಯವನಾಚರಿಸುವವರಲ್ಲ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.